Sirsi ನಗರದಲ್ಲಿ ನೀರಿಗಾಗಿ ಹಾಹಾಕಾರವೆದ್ದಿದ್ದು, ಗಣೇಶ ನಗರದಲ್ಲಿ ಜನರು ಪೈಪ್ ಒಡೆದು ಗಟಾರದಲ್ಲಿ ಹರಿಯುತ್ತಿರುವ ನೀರನ್ನೇ ಕೊಡಕ್ಕೆ ತುಂಬಿಸಿಕೊಂಡ ಘಟನೆ ನಡೆದಿದೆ.
ಶಿರಸಿಯ ಗಣೇಶ ನಗರದಲ್ಲಿ ಪೈಪ್ ಒಡೆದು ಗಟಾರದಲ್ಲಿ ಹರಿಯುತ್ತಿರುವ ನೀರನ್ನೇ ಕೊಡಕ್ಕೆ ತುಂಬಿಸಿಕೊಂಡ ಸನ್ನಿವೇಶ ಕಂಡುಬಂದಿದ್ದು, ನೀರಿನ ಮೌಲ್ಯ ಎಂತಹದ್ದು ಎನ್ನುವ ನಿದರ್ಶನ ನಮ್ಮೆಲ್ಲರಿಗೂ ಪ್ರಕೃತಿ ಪರಿಚಯಿಸಿದೆ. ನೀರಿದ್ದು ಅದನ್ನು ಸರಿಯಾಗಿ ಬಳಸಲಾಗದ ಸ್ಥಿತಿಗೆ ನಾವೆಲ್ಲ ಬಂದು ತಲುಪಿರೋದು ದುರಾದೃಷ್ಟಕರ. ಅದೇನೇ ಇರಲಿ, ಈ ಭಾಗದ ಸದಸ್ಯರು ನೀರಿನ ಬಗ್ಗೆ ನಿಷ್ಕಾಳಜಿ ವಹಿಸುತ್ತಿದ್ದಾರೆನ್ನುವುದು ತಿಳಿದಿಲ್ಲ. ಈ ರೀತಿ ಎಲ್ಲಿಯೂ ನೀರು ಪೋಲಾಗದಂತೆ ನೋಡಿಕೊಳ್ಳಲು ಶಾಸಕರು ಕಠಿಣ ಕ್ರಮ ಕೈಗೊಳ್ಳಬೇಕೆನ್ನುವುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ಮೊದ್ಲೇ ನೀರಿಲ್ಲ ಅಂತ ಹೇಳಿ ಬೊಬ್ಬೆ ಹೊಡಿತಾರೆ, ಅಂತದ್ರಲ್ಲಿ ನೀರ್ ಈ ಟೈಪ್.
ಸರ್, 4 ತಾಸು ನೀರು ವೇಸ್ಟ್ ಆಗತ್ತೆ ಇವತ್ತು. ಹೇಳೋರು ಯಾರು ಇಲ್ಲ. ಬೆಳಗ್ಗಿಂದ ಅಲ್ಲಿ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ ನೀರು.
ಈಗ ಮಾಡ್ತಾ ಇರೋದು ಸಾರ್ವಜನಿಕ ಕೆಲಸನೇ.
ಪೈಪ್ ಬಟ್ಟೆ ಮನೆ ಒಳಗೆಲ್ಲ ನೀರು ಹೊಕ್ಕಿದ್ರು.
ನೀರ್ ಬೇಕಂತ ಹೇಳಿ ಆಯ್ತಾ, ಸ್ವಲ್ಪ ಡಿಲೇ ಆಗದ
ಸಾರ್ವಜನಿಕ ಕೆಲಸ ಸರಿ ರೀ, ನೀರ್ ಇಂಪಾರ್ಟೆಂಟ್. ಗುತ್ತಿಗೆದಾರ ಏನ್ ಮಾಡ್ದ ಅದು ನಮ್ಗೆ ಇಂಪಾರ್ಟೆಂಟ್.
4 ತಾಸು ನೀರು ಹೋಗಿತ್ತು ಇವತ್ತು.
ಅಲ್ಲಲ್ಲ ನೋಡ್ರಿ, ಇವತ್ತು ಮಾತ್ರ ನೀರು ಹೋಗದ, ಇವತ್ತು ಮಾತ್ರ ನೀರು ಫ್ಲೋ ಹೋಗದ.
ನೀರೇ ಇಲ್ಲ, ನಮ್ಗೆ ವೇಸ್ಟ್ ನೀರಾಗದ. ಅಂದ್ರೆ ಕುಡಿಲಿಕ್ಕೆ 15 ದಿವಸ ನೀರಿಲ್ಲ ಇಲ್ಲಿ ಯಾರಿಗೂ.
ಇಷ್ಟು ಇಲ್ಲ ಆಗಿತ್ತು, ನಿನ್ನೆವರೆಗೆ ಇಲ್ಲ ಆಗಿತ್ತು, ಇವತ್ತು ಫ್ಲೋ ಆಗದ ನೀರು.
ಇಲ್ಲಿ 3 ದಿವಸಕ್ಕೊಮ್ಮೆ ನೀರ್ ಬರ್ತದೆ. ಈ ನೀರ್ ದಿವಸ 3 ದಿವಸಕ್ಕೊಮ್ಮೆ ನೀರ್ ಬಂದ್ರೆ
ಅದು ಕೂಡ ನೀರಿಲ್ಲ ಇಲ್ಲ, 15 ದಿವಸ ಆಯ್ತು.
ಇನ್ನೊಂದು ಅರ್ಧ ಗಂಟೆ ಮತ್ತೆ ಬರ್ಬಾರ್ದು.
ಈಗ ಇಷ್ಟೆಲ್ಲ ನೀರ್ ಹೋಗ್ಬಿಟ್ರಪ್ಪ ಅಂತಂದ್ರೆ
ನಗರಸಭೆ ಗಮನಕ್ಕೆ ತಂದಿರ? ನಗರಸಭೆ ಗಮನಕ್ಕೆ ತಂದಿರ?
ಅಲ್ಲಿ ತಂದಾಯ್ತು, ಕಾಂಟ್ರಾಕ್ಟರ್ ಹೇಳಾಯ್ತು,
ನಗರಸಭೆ ಗಮನಕ್ಕೆ ಫೋನ್ ಮಾಡಾಯ್ತು.
ಅದು ಲೀಕೇಜ್ ಕ್ಲೋಸ್ ಮಾಡಿದ್ರ?
ಇವತ್ತು ಮಾಡ್ಕೊಡ್ತೀನಿ ಅಂತ ಹೇಳಿದಾರೆ ಅವರು.
ಅಲ್ಲ ಅಲ್ಲ, ಅದು ಮೆಂಬರ್ ಹೇಳ್ತಾರೆ ಅಂತ ನಾವು ವಿಚಾರ ಮಾಡಿದ್ವಿ.
ಅಲ್ರಿ, ನಗರಸಭೆಗೆ ಹೇಳೋದಲ್ರಿ, ಓಣಿ ಪ್ರತಿನಿಧಿಗೆ ಹೇಳ್ತೇವೆ ನಾವು.
ಆದ್ರೆ ಮೆಂಬರ್ ಜವಾಬ್ದಾರಿ ತಗೊಂಡ್ ಮಾಡ್ತಿದ್ರು ಅಂತ ಸುಮ್ಮನಿದೆ ನಾವು ಅಷ್ಟೇ. ಇಲ್ಲಾಂದ್ರೆ ನಗರಸಭೆಗೆ ಹೋಗ್ತಿದ್ವಿ ನಾವು.
ನಮ್ಮ ಓಣಿಯಲ್ಲಿ ಪ್ರತಿನಿಧಿ ಇಲ್ಲ, ಅವ್ರಿಗೆ ಹೇಳ್ಬೇಕು ನಾವು. ಅವ್ರಲ್ಲ ಅಲ್ಲ ಹೋಗ್ಬೇಕು. ನಮ್ಮ ಓಣಿಯಲ್ಲಿ ಪ್ರತಿನಿಧಿ ಇಲ್ಲ, ನಾವು ತಿಳಿಸೋದು ಅವ್ರಿಗೆ ಅಲ್ಲ.
ಈಗ
ಶಿರಸಿ ನಗರದ ಕೆಲವೊಂದು ಕಡೆ ನೀರು ಬೇಕಾಬಿಟ್ಟಿ ಪೋಲಾಗುತ್ತಿದೆ. ಇದನ್ನು ನಿಯಂತ್ರಿಸುವ ಬಗ್ಗೆ ನಗರಸಭೆ ಎಚ್ಚರ ವಹಿಸಲಿ ಎನ್ನುವುದು ನಾಗರಿಕರ ಒತ್ತಾಯವಾಗಿದೆ.
ನಗರಸಭೆ ವಾಟರ್ ಸಪ್ಲೈದವರಿಗೆ ಫೋನ್
ನಗರಸಭೆಗೆ ಹೋಗ್ರಿ ಅಂದ್ರೆ ನಾವು ಕೊಡ್ಕೊಂಡು ಅಧಿಕಾರಿಗಳು ಯಾಕೆ ಬೇಕು ಹಂಗಾರೆ? ನಾವು ನಗರಸಭೆ ಕೊಡ್ಕೊಂಡು ತಗೊಂಡು ಹೋದ್ರೆ ಓಣಿ ಪ್ರತಿನಿಧಿ ಅಂತ ಹಾಕ್ಬೇಕು.
ಹಾ, ಈಗ ಬಂದ್ ಮಾಡಿದ್ರ ಅವರು?
ಇವತ್ತು ಯಾರು?
ಇಲ್ಲ, ಹೇಳಿದ ಟೈಮಿಗೆ ಬಂದ್ ಮಾಡ್ಲಿಲ್ಲ.
ಬಂದ್ ಮಾಡಿದ ಮೇಲೆ ಜಗಳ
ಜಾಸ್ತಿ ದೊಡ್ಡ ಗಲಾಟೆ
ಈಗ ಬಂದ್ ಮಾಡಿದ್ವಿ ಬಿಡ್ರಿ,
ಮಾಡಿದ್ದೇನಿಲ್ಲ.
ಮಾಡಿದ್ಮೇಲೆ ಈಗ
ಬಂದಾಯ್ತಲ್ಲ.
ಹಾ, ಬಂದ್ ಅವ್ರು ಮಾಡಿದ್ದೇನಿಲ್ಲ, ಜಗಳ ಮಾಡ್ಯಾರ ಅವ್ರ.
ಬಂದ್ ಮಾಡಿದ್ದಾರೆ. ಜಾಸ್ತಿ ಗಲಾಟೆ ಜನ ಎಲ್ಲ ಸೇವ್ ಮಾಡಿದ್ಮೇಲೆ ಈಗ ಬಂದ್ ಮಾಡಿದ್ದಾರೆ ಬಿಟ್ರೆ ಬೆಳಗಿಂದ 6 ಗಂಟೆಯಿಂದನೂ 10 ಗಂಟೆ ಬಿಟ್ಟರೆ ನೀರು ಹರಿತಾನೆ ಇತ್ತು. ಅದು ಯಾರು ಇದು ಅದು ಕ್ರಮ ತಗೊಳ್ಳಿಲ್ಲ ಅವರು.
ಕಮ್ಮಿ ಅಂದ್ರೆ ಒಂದು 15-20 ಟ್ಯಾಂಕರ್ ನೀರು ಹೋಗತ್ತಲ್ಲೇ.
ಎರಡು ಗಣೇಶ್ ನಗರದವ್ರು ಈಜು ಮಾಡೋಷ್ಟು ನೀರು ಹಾಳಾಗೋಗೋದಿಲ್ಲ.
ಒಂದ್ ನಿಮಿಷ ಮತ್ತೊಂದು ಮಾತು ಹೇಳ್ತೀನಿ. ಮೇನ್ ವಾಟರ್ ಸಪ್ಲೈ ನೇರವಾಗಿ ಬರೋ, ಒಂದ್ ನಿಮಿಷ ತಡಿ, ನೇರವಾಗಿ ಬರುವಂತ ನೀರು ಇದನ್ನ ಕಟ್ ಮಾಡಿದ್ರೆ ನಾವು ಅಲ್ಲೇ ವಾಟರ್ ಸಪ್ಲೈ ಕಟ್ ಮಾಡ್ಬೇಕು, ಅಂದ್ರೆ ವಾಲ್ ತಿರ್ಸ್ಬೇಕು, ಇಡೀ ವಾರ್ಡ್ ನೀರಿರಲ್ಲ.
ವಾಲ್ ಇಲ್ಲ ಅಂದ್ರೆ ಈಗ.
ಓಕೆ, ಒಪ್ಕೊಳ್ಳೋಣ, ಹೋಗದ ಆಗದ ಒಂದ್ ವಾರ್ಡ್ಗೆ ಇಲ್ಲಿ ಏನೋ ಒಂದು ಫ್ಲೋ ಹೋಗ್ತಾ ಉಂಟಲ್ಲ, ಇದು ಮಾತ್ರ ಕಾಣ್ತಾ ಉಂಟು.
ಅದಕ್ಕೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್.
ಈಗ ನಾವು ಬಾಕಿ ಅವ್ರಿಗೆ ಕೊಡ್ಲಿಲ್ಲ ಅಂದ್ರೆ ನೀರು ಏನು ಡೈರೆಕ್ಟ್ ವಾಲ್ ಇರೋ ಸಮಸ್ಯೆ ಒಂದನೇ ವಾರ್ಡ್ ಎರಡನೇ ವಾರ್ಡ್ ಕೂಡ ಸಮಸ್ಯೆ.
ಎರಡು.
Nudisiri news desk, Honnavara.